ನೆಕ್ಸ್ಟ್ ಕುಂಭರಾಶಿಯವರು. ಕುಂಭರಾಶಿಯವರಿಗೆ ಗುರು ನಿಮ್ಮ ಬೆನ್ನ ಹಿಂದೆ ನಿಂತ್ಕೊಂಡು ನಿಮ್ಮನ್ನು ಪ್ರೋತ್ಸಾಹ ಮಾಡ್ತಾ ಇದ್ದಾರೆ. ನಿಮ್ಮ ವಾಕಲ್ಲಿ ಗುರುಗಳ ಅನುಗ್ರಹಣೆ ಇದೆ, ನಿಮ್ಮ ಆಲೋಚನೆಯಲ್ಲಿ ಗುರುಗಳ ಪ್ರೋತ್ಸಾಹ ಇದೆ. ಗುರುಗಳನ್ನು ಗಟ್ಟಿಯಾಗಿ ನಂಬಿ ಗುರು ಆರಾಧನೆ ಮಾಡ್ತಾ ನೀವು ಮುಂದುವರಿತಾ ಬಂದರೆ ಉಳಿದಿರತಕ್ಕಂಥ ಗ್ರಹಗಳು ಕೊಡ್ತಕ್ಕಂಥ ನೆಗೆಟಿವ್ ಫಲಗಳನ್ನು ಇದು ನಿವಾರಣೆ ಮಾಡುತ್ತೆ. ಶನಿ ಭಗವಾನರು ಧನಸ್ಥಾನದಲ್ಲಿದ್ದಾರಂದರೆ ಇಷ್ಟು ದಿವಸ ನೀವು ಕಷ್ಟಪಟ್ಟಿದ್ದಕ್ಕೆ ಈಗ ಸ್ವಲ್ಪ ಪ್ರತಿಫಲ ಕೊಡ್ತಾ ಇದ್ದಾರೆ. ಸ್ವಲ್ಪ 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 ಮನಿ ನಿಮ್ಮ ಕೈಗೆ ಸೇರೋ ಥರ ಮಾಡ್ತಾ ಇದ್ದಾರೆ. ಲಕ್ಷ್ಮಿಯನ್ನು ಒಲಿಸ್ಕೋಬೇಕಂದ್ರೆ ಏನು ಮಾಡಬೇಕು ನೀವು? ಮುಖ್ಯವಾಗಿ ನೀವು ಕನಕಧಾರ ಸ್ತೋತ್ರವನ್ನು ಓದಬೇಕು, ಶ್ರೀ ಸೂಕ್ತವನ್ನು ಓದಬೇಕು. ಅಷ್ಟಮದಲ್ಲಿ ಬುಧಾದಿತ್ಯ ಯೋಗ ಇರೋದ್ರಿಂದ ಏನಾದರೂ ಸಡನ್ನಾಗಿ ದುಡ್ಡು ಬಂದು ಹಾಗೆ ಖರ್ಚಾಗ್ಬಿಡ್ತಕ್ಕಂಥದ್ದು, ಅನಿರೀಕ್ಷಿತ ಘಟನೆಗಳು ನಡೀತಕ್ಕಂಥ ತಿಂಗಳೇ ಈ ತಿಂಗಳು ನಿಮಗೆ. ಎಲ್ಲದರ ಮಧ್ಯೆ, ಗೊಂದಲಗಳ ಮಧ್ಯೆ ನಿಮ್ಮನ್ನು ಕಾಪಾಡ್ತಾ ಇರೋರು ಗುರು ಭಗವಾನರು ಒಬ್ಬರೇ.